ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯವರ ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನು ಮಾಡಿ. ವೀಕ್ಷಕರೇ, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ವೃಷಭ ರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ತಿಂಗಳು ವೃಷಭ ರಾಶಿಯವರಿಗೆ ಸ್ಥಿರತೆ, ಆಂತರಿಕ ಶಾಂತಿ, ಸಂಬಂಧಗಳ ಪರೀಕ್ಷೆ ಮತ್ತು ಭವಿಷ್ಯದ ಯೋಜನೆಗಳ ಸಮಯವಾಗಿದೆ. ಈ ತಿಂಗಳಲ್ಲಿ ನೀವು ನಿಮ್ಮ ಅಡಿಪಾಯವನ್ನು ಬಲಪಡಿಸಲು, ದೀರ್ಘಕಾಲೀನ ಗುರಿಗಳನ್ನು ಸಾಧಿಸಲು ಸಿದ್ಧರಾಗುತ್ತೀರಿ. ಗ್ರಹಗಳ ಪ್ರಭಾವವು ನಿಮ್ಮಲ್ಲಿ ತಾಳ್ಮೆ ಮತ್ತು ವಿವೇಕವನ್ನು ಹೆಚ್ಚಿಸಲಿದೆ. ಶನಿಯು ನಿಮ್ಮ ಹತ್ತನೇ ಕರ್ಮಸ್ಥಾನದಲ್ಲಿ ಸಂಚರಿಸುತ್ತಿರುವುದರಿಂದ ವೃತ್ತಿ ಜೀವನದಲ್ಲಿ ಶಿಸ್ತು, ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯನ್ನು ನಿರೀಕ್ಷಿಸಬಹುದು. ಇದು ನಿಮ್ಮ ವೃತ್ತಿಪರ ಜೀವನದಲ್ಲಿ ಕೆಲವು ಸವಾಲುಗಳನ್ನು ತರಬಹುದಾದರೂ ಸರಿಯಾದ ನಿರ್ಧಾರ ಮತ್ತು ಸ್ಥಿರತೆಯಿಂದ ಅವುಗಳನ್ನು ಯಶಸ್ಸಿನಲ್ಲಿ ಪರಿವರ್ತಿಸಬಹುದು. ನಿಮ್ಮ ಹಳೆಯ ಯೋಜನೆಗಳಿಗೆ ಹೊಸ ರೂಪ ನೀಡಲು ಇದು ಉತ್ತಮ ಸಮಯ. ವೀಕ್ಷಕರೇ, ನಿಮ್ಮ ಗ್ರಹಗತಿಗಳ ವಿಚಾರಕ್ಕೆ ಬಂದರೆ ಈ ತಿಂಗಳಲ್ಲಿ ಶನಿದೇವರು ನಿಮ್ಮ ಹತ್ತನೇ ಕರ್ಮಭಾವದಲ್ಲಿರುವುದರಿಂದ ವೃತ್ತಿ ಜೀವನದಲ್ಲಿ ಸ್ಥಿರತೆ ಮತ್ತು ಪ್ರಗತಿಗೆ ಅನುಕೂಲಕರವಾಗಿದೆ. ಆದರೆ ಇದಕ್ಕಾಗಿ ನೀವು ಹೆಚ್ಚು ಶ್ರಮಿಸಬೇಕಾಗಬಹುದು. ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ಗುರುವು ನಿಮ್ಮ ಲಗ್ನದಲ್ಲಿ ಪ್ರಥಮ ಭಾವ ಸಂಚರಿಸುತ್ತಿರುವುದರಿಂದ ನಿಮ್ಮ ವ್ಯಕ್ತಿತ್ವ, ಜ್ಞಾನ ಮತ್ತು ಆರೋಗ್ಯದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರುತ್ತದೆ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ಹೊಸ ಅವಕಾಶಗಳನ್ನು ಸ್ವಾಗತಿಸಲು ಸಿದ್ಧಗೊಳಿಸುತ್ತದೆ. ಸೂರ್ಯನ ಸಂಚಾರ ಆಗಸ್ಟ್ ಹದಿನಾರರವರೆಗೆ ನಿಮ್ಮ ನಾಲ್ಕನೇ ಭಾವದಲ್ಲಿರುವುದರಿಂದ ಕುಟುಂಬದ ವಿಚಾರಗಳು ಮತ್ತು ಮನೆಯ ವಾತಾವರಣದತ್ತ ಗಮನ ಹರಿಸುವಿರಿ. ಈ ಅವಧಿಯಲ್ಲಿ ಮನೆಗೆ ಸಂಬಂಧಿಸಿದ ಕೆಲಸಗಳು ಅಥವಾ ಆಸ್ತಿ ವ್ಯವಹಾರಗಳು ಮುಖ್ಯವಾಗಬಹುದು. ಆಗಸ್ಟ್ ಹದಿನಾರರ ನಂತರ ಸೂರ್ಯನು ಸಿಂಹ ರಾಶಿಗೆ ನಿಮ್ಮ ಐದನೇ ಭಾವಕ್ಕೆ ಪ್ರವೇಶಿಸುವುದರಿಂದ ಮಕ್ಕಳ ಯಶಸ್ಸು, ಸೃಜನಶೀಲತೆ ಮತ್ತು ಪ್ರೀತಿಯ ಸಂಬಂಧಗಳಲ್ಲಿ ಸಂತೋಷವನ್ನು ಅನುಭವಿಸುವಿರಿ. ಬುಧನು ಕೂಡ ಸಿಂಹದಲ್ಲಿ ಇರುವುದರಿಂದ ನಿಮ್ಮ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಮತ್ತು ಸಂವಹನದಲ್ಲಿ ಪರಿಣಾಮಕಾರಿತ್ವ ಇರುತ್ತದೆ. ಮಂಗಳನು ನಿಮ್ಮ ಎಂಟನೇ ಅಷ್ಟಮ ಭಾವದಲ್ಲಿರುವುದರಿಂದ ಆಕಸ್ಮಿಕ ಬದಲಾವಣೆಗಳು ಅಥವಾ ಅನಿರೀಕ್ಷಿತ ಘಟನೆಗಳು ಸಂಭವಿಸಬಹುದು. ಇದು ಆರ್ಥಿಕ ಅಥವಾ ವೈಯಕ್ತಿಕ ವಿಚಾರಗಳಲ್ಲಿ ಸ್ವಲ್ಪ ಒತ್ತಡವನ್ನು ತರಬಹುದು, ಆದರೆ ಸರಿಯಾದ ನಿರ್ವಹಣೆಯಿಂದ ಇದನ್ನು ನಿಭಾಯಿಸಬಹುದು. ರಾಹು ನಿಮ್ಮ ಹನ್ನೆರಡನೇ ವ್ಯಯಭಾವದಲ್ಲಿರುವುದರಿಂದ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ ಅಥವಾ ವಿದೇಶಿ ಪ್ರಯಾಣದ ಅವಕಾಶಗಳು ಎದುರಾಗಬಹುದು. ಈ ಸಮಯದಲ್ಲಿ ಅಜ್ಞಾತ ಭಯ ಅಥವಾ ಅನಗತ್ಯ ಆತಂಕದಿಂದ ದೂರವಿರುವುದು ಉತ್ತಮ.
ಮತ್ತೆ ವೀಕ್ಷಕರೇ, ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರ ಕೆಲಸದ ವಿಚಾರದ ಬಗ್ಗೆ ನೋಡಿದರೆ, ಆಗಸ್ಟ್ ತಿಂಗಳಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ವೃಷಭ ರಾಶಿಯವರು ಬದಲಾವಣೆ, ಶಿಸ್ತು ಮತ್ತು ಹೊಸ ಜವಾಬ್ದಾರಿಗಳನ್ನು ಎದುರಿಸಬೇಕಾಗಬಹುದು. ಶನಿಯ ಪ್ರಭಾವದಿಂದ ವೃತ್ತಿ ಜೀವನದಲ್ಲಿ ದೀರ್ಘಕಾಲೀನ ಪ್ರಗತಿಗೆ ಅಡಿಪಾಯ ಹಾಕುವಿರಿ. ನಿಮ್ಮ ಕೆಲಸದಲ್ಲಿ ಸ್ಥಿರತೆ ಮತ್ತು ಸಮರ್ಪಣೆ ಅಗತ್ಯ. ಈ ಕಾಲದಲ್ಲಿ ಉದ್ಯೋಗಿಗಳು ಹೊಸ ಯೋಜನೆಗಳನ್ನು ಕೈಗೊಳ್ಳುವ ಅಥವಾ ಇರುವ ಕೆಲಸದಲ್ಲಿ ಸುಧಾರಣೆಗಳನ್ನು ತರುವ ಅವಕಾಶಗಳನ್ನು ಪಡೆಯಬಹುದು. ಮಿಡ್ ಲೆವೆಲ್ ಮತ್ತು ಹಿರಿಯ ಉದ್ಯೋಗಿಗಳಿಗೆ ಹೊಸ ಪ್ರಾಜೆಕ್ಟ್ಗಳ ನೇತೃತ್ವ ವಹಿಸುವ ಯೋಗವಿದೆ. ತಂಡದ ಕೆಲಸದಲ್ಲಿ ನಿಮ್ಮ ಸಹಕಾರ ಮತ್ತು ಸಂವಹನ ಕೌಶಲ್ಯಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಕೆಲವು ಹೊಸ ಅವಕಾಶಗಳು ವಿದೇಶದಿಂದ ಅಥವಾ ದೂರದ ಪ್ರದೇಶಗಳಿಂದ ಬರಬಹುದು. ತರಬೇತಿ ಅಥವಾ ಹೊಸ ಕೌಶಲ್ಯಗಳನ್ನು ಕಲಿಯಲು ಇದು ಉತ್ತಮ ಸಮಯ. ಕೆಲವರಿಗೆ ಉದ್ಯೋಗದಲ್ಲಿ ಸ್ಥಾನಪಲ್ಲಟ ಅಥವಾ ವಿಭಾಗ ಬದಲಾವಣೆ ಸಂಭವಿಸಬಹುದು. ನಿಮ್ಮ ನಾಯಕತ್ವ ಗುಣಗಳು ಗುರುತಿಸಲ್ಪಟ್ಟು ಉತ್ತಮ ಸ್ಥಾನಮಾನ ಸಿಗುವ ಸಾಧ್ಯತೆ ಇದೆ. ಮತ್ತೆ ವ್ಯಾಪಾರಸ್ಥರದ ಬಗ್ಗೆ ನೋಡಿದರೆ, ವ್ಯಾಪಾರ ಕ್ಷೇತ್ರದಲ್ಲಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಕಾಲಮಾನವು ಪುನರ್ವಿಮರ್ಶೆ, ದೀರ್ಘಕಾಲೀನ ಯೋಜನೆ ಮತ್ತು ಹೊಸ ತಂತ್ರಗಳನ್ನು ಅಳವಡಿಸಿಕೊಳ್ಳುವ ಸಮಯ. ಶನಿಯ ಪ್ರಭಾವದಿಂದ ನಿಮ್ಮ ವ್ಯಾಪಾರದ ಅಡಿಪಾಯವನ್ನು ಬಲಪಡಿಸಲು ಮತ್ತು ಬೃಹಸ್ಪತಿಯ ಪ್ರಭಾವದಿಂದ ದೀರ್ಘಕಾಲಿಕ ಲಾಭಗಳನ್ನು ಗಳಿಸಲು ಸಾಧ್ಯವಾಗುತ್ತದೆ. ಈ ತಿಂಗಳಲ್ಲಿ ವ್ಯಾಪಾರಿಗಳು ತಮ್ಮ ಹೂಡಿಕೆಗಳನ್ನು ಮರುಪರಿಶೀಲಿಸಬೇಕು ಮತ್ತು ಭವಿಷ್ಯದ ಬೆಳವಣಿಗೆಗಾಗಿ ಹೊಸ ತಂತ್ರಗಳನ್ನು ರೂಪಿಸಬೇಕು. ಹೊಸ ಪಾಲುದಾರಿಕೆ ಅಥವಾ ಜಂಟಿ ಉದ್ಯಮಕ್ಕೆ ಇದು ಉತ್ತಮ ಸಮಯ. ರಿಯಲ್ ಎಸ್ಟೇಟ್, ಆಹಾರೋದ್ಯಮ, ಕೃಷಿ ಸಂಬಂಧಿತ ವ್ಯವಹಾರಗಳು ಮತ್ತು ಸೌಂದರ್ಯ ಉತ್ಪನ್ನಗಳ ವಲಯದಲ್ಲಿ ಉತ್ತಮ ಬೆಳವಣಿಗೆಯನ್ನು ನಿರೀಕ್ಷಿಸಬಹುದು. ಗ್ರಾಹಕರೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳುವುದು ಮತ್ತು ಅವರ ತೃಪ್ತಿಗೆ ಆದ್ಯತೆ ನೀಡುವುದು ಮುಖ್ಯ. ಹೊಸ ಉತ್ಪನ್ನಗಳ ಬಿಡುಗಡೆ ಅಥವಾ ಮಾರ್ಕೆಟಿಂಗ್ ಚಟುವಟಿಕೆಗಳಿಗೆ ಇದು ಅನುಕೂಲಕರ ಸಮಯ. ತಿಂಗಳ ಅಂತ್ಯದಲ್ಲಿ ಖರ್ಚುಗಳ ಮೇಲೆ ನಿಗಾ ಇಡುವುದು ಮತ್ತು ಅನಗತ್ಯ ಸಾಹಸಗಳನ್ನು ತಪ್ಪಿಸುವುದು ಉತ್ತಮ. ಹಳೆಯ ಬಾಕಿಗಳು ಅಥವಾ ವ್ಯಾಪಾರ ಸಂಬಂಧಿತ ವಿವಾದಗಳು ಇತ್ಯರ್ಥಗೊಳ್ಳುವ ಸಾಧ್ಯತೆ ಇದೆ. ಆನ್ಲೈನ್ ವ್ಯಾಪಾರ ಮತ್ತು ತಂತ್ರಜ್ಞಾನ ಆಧಾರಿತ ವ್ಯವಹಾರಗಳಲ್ಲಿ ಹೊಸ ಅವಕಾಶಗಳು ತೆರೆದುಕೊಳ್ಳಬಹುದು. ಹಳೆಯ ಗ್ರಾಹಕರಿಂದ ಅಥವಾ ಸಂಪರ್ಕಗಳಿಂದ ಹೊಸ ವ್ಯಾಪಾರ ಅವಕಾಶಗಳು ದೊರೆಯಬಹುದು. ಇನ್ನು ವೀಕ್ಷಕರೇ, ಈ ತಿಂಗಳು ನಿಮ್ಮ ಹಣಕಾಸಿನ ಬಗ್ಗೆ ನೋಡಿದರೆ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಷಭ ರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ಸಮತೋಲನ, ಉಳಿತಾಯ ಮತ್ತು ದೀರ್ಘಕಾಲೀನ ಹೂಡಿಕೆಗಳತ್ತ ಗಮನ ಹರಿಸಬೇಕಾದ ಸಮಯ. ಮಂಗಳ ಮತ್ತು ರಾಹುವಿನ ಪ್ರಭಾವದಿಂದ ಆಕಸ್ಮಿಕ ಖರ್ಚುಗಳು ಅಥವಾ ಅನಿರೀಕ್ಷಿತ ವೆಚ್ಚಗಳು ಎದುರಾಗಬಹುದು. ಆದ್ದರಿಂದ ಹಣಕಾಸಿನ ಯೋಜನೆ ಅತ್ಯಗತ್ಯ. ಈ ತಿಂಗಳಲ್ಲಿ ಆದಾಯದ ಮೂಲಗಳು ಸ್ಥಿರವಾಗಿರುತ್ತವೆ ಮತ್ತು ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲಿತಾಂಶ ದೊರೆಯುತ್ತದೆ. ಉದ್ಯೋಗಿಗಳಿಗೆ ಬೋನಸ್ ಅಥವಾ ಇನ್ಸೆಂಟಿವ್ ಸಿಗುವ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಹೊಸ ಒಪ್ಪಂದಗಳು ಅಥವಾ ಉತ್ತಮ ಲಾಭಗಳು ಬರಬಹುದು. ಆದರೆ ವೈಯಕ್ತಿಕ ಖರ್ಚುಗಳು, ವೈದ್ಯಕೀಯ ವೆಚ್ಚಗಳು ಅಥವಾ ಮನೆಗೆ ಸಂಬಂಧಿಸಿದ ನಿರ್ವಹಣಾ ವೆಚ್ಚಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಆದ್ದರಿಂದ ಖರ್ಚುಗಳನ್ನು ನಿಯಂತ್ರಿಸುವುದು ಮತ್ತು ಬಜೆಟ್ ರೂಪಿಸಿಕೊಳ್ಳುವುದು ಮುಖ್ಯ.
ಪೂರ್ವಜರ ಆಸ್ತಿಯಿಂದ ಲಾಭ ಅಥವಾ ಹಳೆಯ ಸಾಲವನ್ನು ಮರುಪಾವತಿಸುವ ಅವಕಾಶವಿರಬಹುದು. ಹೊಸ ಹೂಡಿಕೆಗಳನ್ನು ಮಾಡುವ ಮೊದಲು ತಜ್ಞರ ಸಲಹೆ ಪಡೆಯುವುದು ಉತ್ತಮ. ವಿಶೇಷವಾಗಿ ಷೇರು ಮಾರುಕಟ್ಟೆ ಅಥವಾ ಊಹಾತ್ಮಕ ಹೂಡಿಕೆಗಳಲ್ಲಿ ಎಚ್ಚರಿಕೆ ಅಗತ್ಯ. ಸ್ನೇಹಿತರು ಅಥವಾ ಕುಟುಂಬದಿಂದ ಆರ್ಥಿಕ ಸಹಾಯ ದೊರೆಯಬಹುದು, ಆದರೆ ಇದರ ಬಗ್ಗೆ ಜಾಗರೂಕರಾಗಿರಿ. ಈ ತಿಂಗಳು ನಿಮ್ಮ ಹಣಕಾಸಿನ ಶಿಸ್ತು ಮತ್ತು ಭವಿಷ್ಯಕ್ಕಾಗಿ ಉಳಿತಾಯದ ಮಹತ್ವವನ್ನು ತಿಳಿಸುತ್ತದೆ. ಮತ್ತೆ ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ವೈಯಕ್ತಿಕ ಜೀವನದ ವಿಚಾರಕ್ಕೆ ಬಂದರೆ, ಆಗಸ್ಟ್ ತಿಂಗಳು ವೃಷಭ ರಾಶಿಯವರಿಗೆ ಕುಟುಂಬ ಸಂಬಂಧಗಳಲ್ಲಿ ಸಾಮರಸ್ಯ ಮತ್ತು ಸಮನ್ವಯದ ಸಮಯ. ಗುರುವಿನ ಪ್ರಭಾವದಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಉತ್ತಮ ತಿಳುವಳಿಕೆ ಇರುತ್ತದೆ. ಆದರೆ ಶನಿಯ ಮತ್ತು ಮಂಗಳನ ಪ್ರಭಾವವು ಕೆಲವು ಜವಾಬ್ದಾರಿಗಳನ್ನು ಮತ್ತು ಸಣ್ಣ ಭಿನ್ನಾಭಿಪ್ರಾಯಗಳನ್ನು ತರಬಹುದು. ಈ ತಿಂಗಳಲ್ಲಿ ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯಲು ಉತ್ತಮ ಅವಕಾಶಗಳು ದೊರೆಯುತ್ತವೆ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾಗಬಹುದು. ಮಕ್ಕಳ ಶಿಕ್ಷಣ ಅಥವಾ ಭವಿಷ್ಯದ ಬಗ್ಗೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಹೆಚ್ಚಾಗುತ್ತದೆ, ಆದರೆ ಸಣ್ಣಪುಟ್ಟ ವಿಷಯಗಳಿಗೆ ವಾದಗಳನ್ನು ತಪ್ಪಿಸಲು ತಾಳ್ಮೆ ಅಗತ್ಯ. ಪರಸ್ಪರರ ಮಾತುಗಳನ್ನು ಆಲಿಸುವುದು ಮತ್ತು ಗೌರವಿಸುವುದು ಸಂಬಂಧವನ್ನು ಬಲಪಡಿಸುತ್ತದೆ. ಹೊಸ ಅತಿಥಿಗಳ ಆಗಮನ ಅಥವಾ ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯುವ ಸಾಧ್ಯತೆ ಇದೆ. ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡಿಕೊಳ್ಳುವಿರಿ. ಮನೆಯಲ್ಲಿ ಶಾಂತಿಯುತ ವಾತಾವರಣವನ್ನು ಕಾಪಾಡಿಕೊಳ್ಳಲು ನಿಮ್ಮ ಸಹಕಾರ ಅಗತ್ಯ. ಕೆಲವು ಸಮಯಗಳಲ್ಲಿ ನೀವು ಏಕಾಂತವನ್ನು ಬಯಸಬಹುದು. ಇದು ನಿಮ್ಮ ಆಲೋಚನೆಗಳನ್ನು ಸ್ಪಷ್ಟಪಡಿಸಲು ಸಹಾಯ ಮಾಡುತ್ತದೆ. ಕುಟುಂಬದ ಪ್ರವಾಸ ಅಥವಾ ಚಿಕ್ಕ ವಿಹಾರಕ್ಕೆ ಇದು ಉತ್ತಮ ಸಮಯ. ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ತಿಂಗಳು ವೃಷಭ ರಾಶಿಯವರಿಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಕಡೆಗೆ ಗಮನ ಹರಿಸಬೇಕಾದ ಸಮಯ. ಗುರುವಿನ ಪ್ರಭಾವವು ಉತ್ತಮ ಆರೋಗ್ಯವನ್ನು ನೀಡಿದರೂ ಶನಿ ಮತ್ತು ಮಂಗಳನ ಸ್ಥಾನಪಲ್ಲಟವು ಕೆಲವು ಸವಾಲುಗಳನ್ನು ತರಬಹುದು. ಈ ತಿಂಗಳಲ್ಲಿ ಕೀಲು ನೋವು, ಬೆನ್ನು ನೋವು ಅಥವಾ ಸ್ನಾಯುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ನಿಯಮಿತ ವ್ಯಾಯಾಮ ಮತ್ತು ಯೋಗಾಭ್ಯಾಸವು ಇಂತಹ ಸಮಸ್ಯೆಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ಅಥವಾ ಆಮ್ಲೀಯತೆ ಕಾಡಬಹುದು. ಆದ್ದರಿಂದ ಆಹಾರ ಸೇವನೆಯಲ್ಲಿ ಎಚ್ಚರಿಕೆ ಅಗತ್ಯ. ಹೆಚ್ಚು ಎಣ್ಣೆಯುಕ್ತ ಮತ್ತು ಮಸಾಲೆಯುಕ್ತ ಆಹಾರದಿಂದ ದೂರವಿರಿ. ಸಾಕಷ್ಟು ನೀರು ಕುಡಿಯುವುದು ಮತ್ತು ತಾಜಾ ಹಣ್ಣು, ತರಕಾರಿಗಳನ್ನು ಸೇವಿಸುವುದು ಉತ್ತಮ. ಮಾನಸಿಕವಾಗಿ ಕೆಲಸದ ಒತ್ತಡ ಅಥವಾ ವೈಯಕ್ತಿಕ ಸಂಬಂಧಗಳಿಂದ ಸ್ವಲ್ಪ ಒತ್ತಡ ಅನುಭವಿಸಬಹುದು. ವಿಶ್ರಾಂತಿ, ಧ್ಯಾನ ಅಥವಾ ಹವ್ಯಾಸಗಳಲ್ಲಿ ತೊಡಗಿಸಿಕೊಳ್ಳುವುದು ಮನಸ್ಸನ್ನು ಶಾಂತವಾಗಿಡಲು ಸಹಾಯ ಮಾಡುತ್ತದೆ. ನಿದ್ರಾಹೀನತೆ ಸಮಸ್ಯೆ ಇದ್ದರೆ ನಿದ್ರೆಯ ವೇಳಾಪಟ್ಟಿಯನ್ನು ಸರಿಪಡಿಸಿಕೊಳ್ಳಿ. ಸಣ್ಣಪುಟ್ಟ ಅಪಘಾತಗಳು ಅಥವಾ ಗಾಯಗಳಿಂದ ಜಾಗರೂಕರಾಗಿರಿ. ನಿಯಮಿತ ಆರೋಗ್ಯ ತಪಾಸಣೆಗಳನ್ನು ಮಾಡಿಸಿಕೊಳ್ಳುವುದು ಉತ್ತಮ. ಹಳೆಯ ಆರೋಗ್ಯ ಸಮಸ್ಯೆಗಳು ಮರುಕಳಿಸಬಹುದು, ಆದ್ದರಿಂದ ನಿರ್ಲಕ್ಷ್ಯ ಮಾಡದೆ ವೈದ್ಯರ ಸಲಹೆ ಪಡೆಯಿರಿ. ಒಟ್ಟಾರೆ ಈ ತಿಂಗಳಲ್ಲಿ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರುವುದು ಮತ್ತು ಸಮತೋಲಿತ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವುದು ಅತ್ಯಗತ್ಯ.
ವೀಕ್ಷಕರೇ, ನೀವು ಆಗಸ್ಟ್ ತಿಂಗಳು ಆಧ್ಯಾತ್ಮಿಕ ಚಿಂತನೆ ಮತ್ತು ಸ್ವಯಂ ಅರಿವಿಗೆ ಉತ್ತಮ ಕಾಲವಾಗಿದೆ. ಗುರುವಿನ ಲಗ್ನದಲ್ಲಿರುವಿಕೆ ನಿಮ್ಮಲ್ಲಿ ಆಧ್ಯಾತ್ಮಿಕ ಒಲವನ್ನು ಹೆಚ್ಚಿಸುತ್ತದೆ. ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ನೀಡುವ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಿರಿ. ನಿಮ್ಮ ಆತ್ಮವಿಶ್ವಾಸ ಮತ್ತು ದೃಢತೆಯನ್ನು ಹೆಚ್ಚಿಸಲು ಆಧ್ಯಾತ್ಮಿಕ ಸಾಧನೆಗಳು ಸಹಾಯ ಮಾಡುತ್ತವೆ. ನಿಮ್ಮ ನಂಬಿಕೆಗಳು ಮತ್ತು ಮೌಲ್ಯಗಳನ್ನು ಮರುಪರಿಶೀಲಿಸಲು ಇದು ಉತ್ತಮ ಸಮಯ. ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿಯ ಆರಾಧನೆ ಮತ್ತು ಸ್ತೋತ್ರ ಪಠಣ ಮಾಡುವುದು ಶುಭ. ವಿಶೇಷವಾಗಿ ಓಂ ಶ್ರೀಂ ಶ್ರೀಯೈ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬಹುದು. ಇದು ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ. ಮಂಗಳವಾರದಂದು ದುರ್ಗಾದೇವಿಯ ಪ್ರಾರ್ಥನೆ ಮಾಡುವುದು ಸವಾಲುಗಳನ್ನು ಎದುರಿಸಲು ಧೈರ್ಯ ನೀಡುತ್ತದೆ. ದಿನನಿತ್ಯದ ಶಾಂತಿ ಮಂತ್ರ ಓಂ ಶಾಂತಿಃ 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 ದಿನದ ಆರಂಭ ಮತ್ತು ಅಂತ್ಯಕ್ಕೆ ಉಪಯುಕ್ತ. ಬೆಳಿಗ್ಗೆ ಮತ್ತು ಸಂಜೆ ಧ್ಯಾನ ಅಥವಾ ಪ್ರಾರ್ಥನೆಗೆ ಸಮಯ ಮೀಸಲಿಡುವುದು ನಿಮ್ಮ ಮಾನಸಿಕ ಸ್ಥಿರತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಸುತ್ತಲಿನ ಸಕಾರಾತ್ಮಕ ಶಕ್ತಿಯನ್ನು ಗ್ರಹಿಸಲು ಇದು ಸಹಾಯ ಮಾಡುತ್ತದೆ. ನಿಮ್ಮ ಅದೃಷ್ಟದ ಅಂಶಗಳು, ನಿಮ್ಮ ಶುಭ ದಿನಗಳು. ಈ ತಿಂಗಳು ಕೆಲವೊಂದು ದಿನಗಳು ದೇವಕಾರ್ಯ, ಉಪವಾಸ, ಉಪಾಸನೆ, ಗೃಹ ಪ್ರವೇಶ, ಶ್ರಾದ್ದ, ಶುಭ ಪ್ರಾರಂಭ, ವ್ಯಾಪಾರ ಒಪ್ಪಂದ ಮುಂತಾದ ಕಾರ್ಯಗಳಿಗೆ ಬಹಳ ಹೆಚ್ಚು ಉತ್ತಮವಾಗಿರುತ್ತವೆ. ಅದರಲ್ಲಿ ಆಗಸ್ಟ್ ಒಂದು ಶುಕ್ರವಾರ ಶುಭಾರಂಭಗಳು, ಲಕ್ಷ್ಮೀ ಪೂಜೆಗೆ ಉತ್ತಮ. ಆಗಸ್ಟ್ ಐದು ಮಂಗಳವಾರ ಧೈರ್ಯದ ಕಾರ್ಯಗಳು, ಸವಾಲುಗಳನ್ನು ಎದುರಿಸಲು ಶುಭ. ಆಗಸ್ಟ್ ಒಂಬತ್ತು ಶುಕ್ರವಾರ ಆರ್ಥಿಕ ವಿಚಾರಗಳು, ಹೊಸ ಬಟ್ಟೆ ಅಥವಾ ಆಭರಣ ಖರೀದಿಗೆ ಸೂಕ್ತ. ಆಗಸ್ಟ್ ಹದಿನಾಲ್ಕು ಗುರುವಾರ ಜ್ಞಾನಾರ್ಜನೆ, ಗುರುಗಳ ಭೇಟಿ, ಪ್ರಮುಖ ನಿರ್ಧಾರಗಳಿಗೆ ಉತ್ತಮ. ಆಗಸ್ಟ್ ಹದಿನೇಳು ಭಾನುವಾರ ಕುಟುಂಬದೊಂದಿಗೆ ಸಮಯ, ಮನರಂಜನೆ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಶುಭ. ಆಗಸ್ಟ್ ಇಪ್ಪತ್ತು ಬುಧವಾರ ವ್ಯವಹಾರ, ಸಂವಹನ, ಹೊಸ ಯೋಜನೆಗಳಿಗೆ ಉತ್ತಮ. ಆಗಸ್ಟ್ ಇಪ್ಪತ್ತೈದು ಸೋಮವಾರ ಭಾವನಾತ್ಮಕ ಶಾಂತಿ, ಆಧ್ಯಾತ್ಮಿಕ ಚಿಂತನೆ, ಕುಟುಂಬದೊಂದಿಗೆ ಸಹವಾಸಕ್ಕೆ ಉತ್ತಮ. ಆಗಸ್ಟ್ ಇಪ್ಪತ್ತೊಂಬತ್ತು ಶುಕ್ರವಾರ ಆರ್ಥಿಕ ವ್ಯವಹಾರಗಳು, ಹೂಡಿಕೆಗಳು, ಶುಭ ಸಮಾರಂಭಗಳಿಗೆ ಸೂಕ್ತ. ನಿಮ್ಮ ಶುಭ ಸಮಯಗಳು, ಶುಭ ಕಾರ್ಯಗಳು, ಪೂಜಾ ಪಾಠ, ಮಂತ್ರ ಜಪ, ವ್ಯವಹಾರ ಆರಂಭಗಳಿಗೆ ಈ ಸಮಯಗಳು ಅತ್ಯಂತ ಸೂಕ್ತವಾಗಿವೆ. ಬ್ರಹ್ಮ ಮುಹೂರ್ತ ಬೆಳಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷದಿಂದ ಬೆಳಗಿನ ಜಾವ ಐದು ಗಂಟೆ ಹದಿನೈದು ನಿಮಿಷ ಧ್ಯಾನ, ಜಪ, ಯೋಗ, ಆಧ್ಯಾತ್ಮಿಕ ಚಿಂತನೆಗೆ ಶ್ರೇಷ್ಠ. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಐದರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತು ನಿಮಿಷ ಪ್ರಮುಖ ದೀರ್ಘಕಾಲದ ಕಾರ್ಯ ಆರಂಭಕ್ಕೆ ಉತ್ತಮ. ವಿಜಯ ಮುಹೂರ್ತ ಸಂಜೆ ಮಧ್ಯರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯರಾತ್ರಿ ಮೂರು ಗಂಟೆ ಹದಿನೈದು ನಿಮಿಷ ವಿಶೇಷವಾಗಿ ನ್ಯಾಯ, ಲೀಗಲ್ ಅಥವಾ ಗಂಭೀರ ಕಾರ್ಯಗಳಿಗೆ. ದೀಪಾರಾಧನೆ ಸಮಯ ಸಂಜೆ ಆರು ಹತ್ತರಿಂದ ಬೆಳಗ್ಗೆ ಏಳು ಗಂಟೆ ದೇವಾರಾಧನೆ ಸಂತೋಷದ ಸಂದರ್ಭಗಳಿಗೆ ಸೂಕ್ತ.
ಶುಭ ಸಂಖ್ಯೆಗಳು ಎರಡು, ಸಂಬಂಧಗಳು, ಸಹಕಾರ ಮತ್ತು ಸಮತೋಲನ. ಆರು, ಪ್ರೀತಿ, ಸಾಮರಸ್ಯ ಮತ್ತು ಕುಟುಂಬ. ಏಳು, ಆಧ್ಯಾತ್ಮಿಕತೆ, ಆಂತರಿಕ ಶಾಂತಿ ಮತ್ತು ಚಿಂತನೆ. ಎಂಟು, ಸ್ಥಿರತೆ, ಕರ್ಮ ಮತ್ತು ವ್ಯವಹಾರ ಯಶಸ್ಸು. ನಿಮ್ಮ ಅದೃಷ್ಟದ ಬಣ್ಣಗಳು ಗುಲಾಬಿ, ಪಿಂಕ್, ಪ್ರೀತಿ, ಶಾಂತಿ ಮತ್ತು ಸಾಮರಸ್ಯ. ಹಸಿರು, ಗ್ರೀನ್, ಸಮೃದ್ಧಿ, ಬೆಳವಣಿಗೆ ಮತ್ತು ಹೊಸ ಆರಂಭಗಳು. ಕೆನೆ ಬಣ್ಣ, ಕ್ರೀಮ್, ಶಾಂತತೆ, ಸ್ಥಿರತೆ ಮತ್ತು ಸೌಮ್ಯತೆ. ಬಿಳಿ ಬಣ್ಣ, ವೈಟ್, ಶುದ್ಧತೆ, ಸ್ಪಷ್ಟತೆ ಮತ್ತು ಹೊಸತನ. ಈ ಬಣ್ಣಗಳ ವಸ್ತ್ರ, ಕಾರ್ಯಾಲಯದ ಸುತ್ತಲಿನ ಬಣ್ಣ, ವಾಹನ ಅಥವಾ ಉಪಕರಣಗಳಲ್ಲಿ ಬಳಸುವುದು ಉತ್ಸಾಹವನ್ನು, ನೆಮ್ಮದಿಯನ್ನು ಒದಗಿಸಬಹುದು. ವೀಕ್ಷಕರೇ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಗೆ ಸ್ಥಿರತೆ, ಪ್ರಗತಿ ಮತ್ತು ಆಂತರಿಕ ಶಕ್ತಿಯನ್ನು ಕಂಡುಕೊಳ್ಳುವ ತಿಂಗಳು. ಕಾರ್ಯ, ಹಣ, ಆರೋಗ್ಯ, ಸಂಬಂಧಗಳ ಎಲ್ಲ ಕ್ಷೇತ್ರಗಳಲ್ಲಿ ಜಾಗರೂಕತೆ ಮತ್ತು ತಾಳ್ಮೆ ಅಗತ್ಯ. ನಿಮ್ಮ ನಿರ್ಧಾರಗಳು ದೂರದೃಷ್ಟಿಯಿಂದ ಕೂಡಿರಲಿ. ಆಗ ಈ ತಿಂಗಳು ನಿಮ್ಮ ಜೀವಿತದಲ್ಲಿ ಉತ್ತಮ ಫಲಗಳನ್ನು ತರಬಲ್ಲದು. ವೀಕ್ಷಕರೇ, ಈ ರೀತಿಯಾಗಿ ವೃಷಭ ರಾಶಿಯವರ ಆಗಸ್ಟ್ ತಿಂಗಳ ಭವಿಷ್ಯ ಎಂಬುದು ಇದೆ.
ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಸಹ ಈ ತಿಂಗಳು ಶುಭವಾಗಲಿ.